ರಾಜ್ಯ ಸರ್ಕಾರ ನೀಡಿರುವ ಪಂಚ ಗ್ಯಾರಂಟಿಗಳಿಂದ ಪುತ್ತೂರು ತಾಲೂಕಿಗೆ ಒಂದು ವರ್ಷದಲ್ಲೇ ನೂರ ನಲವತ್ತೆಂಟು ಕೋಟಿ ನೀಡಲಾಗಿದೆ ಎಂದು ಪುತ್ತೂರು ಶಾಸಕ ಅಶೋಕ್ ಕುಮಾರ್ ರೈ ತಿಳಿಸಿದರು. ಪುತ್ತೂರು ತಾಲೂಕು ಪಂಚಾಯಿತಿ ಸಾಮರ್ಥ್ಯ ಸೌಧದಲ್ಲಿ ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿ ಕಚೇರಿ ಉದ್ಘಾಟಿಸಿ ಮಾತನಾಡಿದ ಅವರು, ಗೃಹಲಕ್ಷ್ಮಿ, ಗೃಹಜ್ಯೋತಿ, ಅನ್ನಭಾಗ್ಯ, ಶಕ್ತಿ ಯೋಜನೆ ಹಾಗೂ ಯುವನಿಧಿ ಯೋಜನೆಗಳಲ್ಲಿ ಉತ್ತಮ ಸಾಧನೆ ಮಾಡಲಾಗಿದೆ. ಆದರೆ ಈ ಯೋಜನೆಗಳಿಗೆ ಅರ್ಜಿ ನೀಡಿದ ಅರ್ಹ ಕುಟುಂಬಗಳಿಗೆ ಕೆಲವೊಂದು ಚಿಕ್ಕಪುಟ್ಟ ತಾಂತ್ರಿಕ ಕಾರಣಗಳಿಂದ ಯೋಜನೆಯ ಫಲ ಸಿಕ್ಕಿಲ್ಲ. ಈ ಹಿನ್ನೆಲೆಯಲ್ಲಿ ಯೋಜನೆಗಳು ಶೇಕಡ ನೂರರಷ್ಟು ಸಾಧನೆ ಮಾಡುವ ಹಿನ್ನೆಲೆಯಲ್ಲಿ ಪ್ರತಿ ತಾಲೂಕಿನಲ್ಲಿಯೂ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಮಾಡಲಾಗಿದೆ. ಇನ್ನು ನಿಮ್ಮ ಸಮಸ್ಯೆಗಳಿಗೆ ಇಲ್ಲಿನ ಈ ಸಮಿತಿ ಪರಿಹಾರ ಕಂಡುಕೊಳ್ಳುವ ಕೆಲಸ ಮಾಡಲಿವೆ ಎಂದು ಅವರು ತಿಳಿಸಿದರು.
ಗ್ಯಾರಂಟಿ ಪ್ರಾಧಿಕಾರದ ನಮ್ಮ ಗ್ಯಾರಂಟಿ ಯೋಜನೆಗಳ ನಮ್ಮ ತಾಲೂಕು ಪ್ರಾಧಿಕಾರದ ಈ ಒಂದು ಕಚೇರಿಯ ಉದ್ಘಾಟನೆಯನ್ನ ನಮ್ಮ ನೆಚ್ಚಿನ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಸನ್ಮಾನ್ಯ ಅಶೋಕ್ ಕುಮಾರ್ ರೈಯವರು ಈ ಒಂದು ರಿಬ್ಬನ್ ಕಟ್ ಮಾಡುವ ಮೂಲಕ ಸಾಂಕೇತಿಕವಾಗಿ ಈ ಒಂದು ಕಚೇರಿಯನ್ನ ಉದ್ಘಾಟನೆ ಮಾಡಬೇಕು. ಕಚೇರಿಯನ್ನ ಸನ್ಮಾನ್ಯ ಅಶೋಕ್ ಕುಮಾರ್ ರೈಯವರು ರಿಬ್ಬನ್ ಕತ್ತರಿಸುವ ಮೂಲಕ ಉದ್ಘಾಟನೆಯನ್ನ ಮಾಡಿ ಚಾಲನೆಯನ್ನು ನೀಡಿದ್ದಾರೆ. ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ದೀಪ ಬೆಳಗಿಸುವುದರ ಮೂಲಕ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ಕೊಡಬೇಕು ಅಂತ ಸನ್ಮಾನ್ಯ ಶಾಸಕರ ಹತ್ರ ನಾವು ವಿನಂತಿಸ್ತಾ ಇದ್ದೇವೆ. ಗ್ಯಾರಂಟಿ ಮಾಡ್ತಕ್ಕಂಥ ಎಲ್ಲ ಮುಖಂಡರುಗಳು, ಮಾಧ್ಯಮ ಸ್ನೇಹಿತರುಗಳಿಗೆ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಆಮೇಲೆ ರಾಮಚಂದ್ರ ಭಟ್ರು, ಕೃಷ್ಣ ಪ್ರಸಾದ್ ಆಳ್ವ ಎಲ್ಲರೂ ಇದೆ. ಈ ಕಾರ್ಯಕ್ರಮದ ಔಚಿತ್ಯದ ಬಗ್ಗೆ ನಾವು ಅಲ್ಲಿ ಒಂದು ಐದು ನಿಮಿಷ ಶಾಸಕರು ಮಾತಾಡ್ತಾರೆ. ಮೇಲೆ ಒಂದು ಹಾಲಲ್ಲಿ ಕಾರ್ಯಕ್ರಮ ನಡೀತದೆ. ಎಲ್ಲರೂ ಇಲ್ಲಿ ಬಂದಂತ ಎಲ್ಲ ನಮ್ಮ ಆತ್ಮೀಯ ಸನ್ಮಿತ್ರರುಗಳು ಮೇಲೆ ಸಭಾಭವನಕ್ಕೆ ತೆರಳಬೇಕು ಅಂತ ವಿನಂತಿಸ್ತಾ ಇದ್ದೇನೆ.
ಮೊಹಮ್ಮದ್ ಬಡಗನೂರ್ ಸರ್ ಇವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಅಗ್ರಣೀಯರೇ, ಯಾವ ಕರ್ನಾಟಕ ಸರ್ಕಾರ ಕಳೆದ ಒಂದು ಅವಧಿಯಲ್ಲಿ ತನ್ನ ಪ್ರಣಾಳಿಕೆಯಲ್ಲಿ ಘೋಷಿಸಿದ ರೀತಿಯಲ್ಲಿ ರಾಜ್ಯದಲ್ಲಿ ಅನುಷ್ಠಾನ ಮಾಡಬೇಕು, ನಾವು ಸರ್ಕಾರ ಬಂದ್ರೆ ಖಂಡಿತವಾಗಿ ಈ ಯೋಜನೆಯನ್ನು ನಾವು ಜಾರಿ ಮಾಡ್ತೇವೆ ಒಂದು ಪ್ರಣಾಳಿಕೆಯ ದೃಷ್ಟಿಯಲ್ಲಿ ಅವರು ಘೋಷಣೆಯನ್ನು ಮಾಡಿದರು. ಸರ್ಕಾರ ಬಂತು, ಸರ್ಕಾರ ಬಂದು ಇಪ್ಪತ್ತ ಏಳು ಕೋಟಿ ಕನ್ನಡಿಗರಿಗೆ ಈ ಒಂದು ಅನುಷ್ಠಾನವನ್ನು ಮಾಡುವುದರ ಮೂಲಕ ಇಡೀ ವಿಶ್ವದಲ್ಲಿ ದೇಶದಂತ ಒಂದು ಮಾನವ ಅಭಿವೃದ್ಧಿ ಸಂಬಂಧಪಟ್ಟ ಹಾಗೆ ಸನ್ಮಾನ್ಯ ಶಾಸಕರು ಒಂದು ಕಾರ್ಯಕ್ರಮದಲ್ಲಿ ಮಾತಾಡ್ತಾರೆ. ಮಾನವ ಸಂಪನ್ಮೂಲದ ಅಭಿವೃದ್ಧಿ ಏನಂತ ಹೇಳಿದ್ರೆ ಅವ ಮನುಷ್ಯನಿಗೆ ಒಂದು ವಿದ್ಯೆ ಬೇಕು, ಶಿಕ್ಷಣ ಬೇಕು, ಅಂದ್ರೆ ಅರಿವು ಬೇಕು ಅಂತ. ಇವತ್ತು ಮಾನವ ಸಂಪನ್ಮೂಲಕ್ಕೆ ಪೂರಕವಾಗಿ ಇವತ್ತು ಐದು ಗ್ಯಾರಂಟಿಗಳನ್ನ ಈ ರಾಜ್ಯ ಸರ್ಕಾರ ಇವತ್ತು ಅನುಷ್ಠಾನ ಮಾಡಿದೆ. ಗ್ಯಾರಂಟಿಗಳು ಅದು ಗೃಹಲಕ್ಷ್ಮಿ ಇರ್ಬೋದು, ಗೃಹ ಜ್ಯೋತಿ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ಶಕ್ತಿ, ಒಂದು ಐದು ಗ್ಯಾರಂಟಿಗಳನ್ನ ರಾಜ್ಯ ಸರ್ಕಾರ ಇವತ್ತು ಅನುಷ್ಠಾನ ಮಾಡ್ತಾ ಇದೆ. ಈಗಾಗಲೇ ಮೊನ್ನೆಯ ಒಂದು ಅಂಕಿಅಂಶದ ಪ್ರಕಾರ ಶೇಕಡಕ್ಕಿಂತ ಹೆಚ್ಚಿನ ಒಂದು ಫಲಾನುಭವಿಗಳಿಗೆ ಇವತ್ತು ಯಾವುದೇ ಒಂದು B P L, A P L ಮತ್ತು ಯಾವುದೇ ಒಂದು ಇನ್ಕಮಿನ ಇದು ಇಲ್ಲದೆ ಇರ್ತಕ್ಕಂಥದ್ದನ್ನು ಬಿಟ್ಟರೆ ಸುಮಾರು ತೊಂಬತ್ತೈದಕ್ಕಿಂತ ಹೆಚ್ಚಿನ ಒಂದು ಫಲಾನುಭವಿಗಳಿಗೆ ಈ ಒಂದು ಆ ಯೋಜನೆ.
ಒಂದು ಉದ್ದೇಶ ಮಹಿಳೆಯರನ್ನ ಸ್ವಾವಲಂಬಿಗಳನ್ನಾಗಿ ಮಾಡಬೇಕು. ಮನೆಯಲ್ಲಿ ಮಹಿಳೆ ಸ್ವಾವಲಂಬಿಯಾದರೆ ಆ ಮನೆ ಬೆಳಕಾಗ್ತದೆ ಅನ್ನುವಂಥ ಉದ್ದೇಶದಿಂದ ಐದು ಗ್ಯಾರಂಟಿಗಳನ್ನ ಮೂಲತಃ ಮಹಿಳೆಯರಿಗೆ ಕೊಡುವಂತಹ ಒಂದು ಕಾರ್ಯಕ್ರಮವನ್ನ ಕರ್ನಾಟಕ ರಾಜ್ಯ ಸರ್ಕಾರ ಅನುಷ್ಠಾನ ಮಾಡಿದೆ. ಚುನಾವಣಾ ಪೂರ್ವದಲ್ಲಿ ಏನು ಹೇಳಿದ ಮಾತಿದೆ, ಆ ಮಾತನ್ನ ಇವತ್ತು ಅಕ್ಷರಶಃ ಅನುಷ್ಠಾನ ಮಾಡಿರತಕ್ಕಂಥ ಕೀರ್ತಿ ಸನ್ಮಾನ್ಯ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರ ನಾಯಕತ್ವದ ಕಾಂಗ್ರೆಸ್ ಸರ್ಕಾರಕ್ಕೆ ಅಂತ ಹೇಳೋದನ್ನ ಹೆಮ್ಮೆಯಿಂದ ಹೇಳ್ತಾ ಇದ್ದೇನೆ. ನಮ್ಮ ಜಿಲ್ಲಾ ಪ್ರಾಧಿಕಾರದ ಅಧ್ಯಕ್ಷನಾಗಿ ನನ್ನನ್ನ ಆಯ್ಕೆ ಮಾಡಿದ್ದಾರೆ. ಬಹುಶಃ ಎಲ್ಲ ಹಿರಿಯ ನಾಯಕರುಗಳು ಶಾಸಕರಾದಿಯಾಗಿ ನನಗೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಮೊನ್ನೆ ಹದಿನಾಲ್ಕನೇ ತಾರೀಕಿಗೆ ಜಿಲ್ಲೆಯಲ್ಲಿ ನನ್ನ ಕಚೇರಿಯನ್ನ ನಾನು ಉದ್ಘಾಟನೆ ಮಾಡಿಸ್ತಕ್ಕಂಥ ಕೆಲಸವನ್ನ ಮಾಡಿದೆ. ಬಹುಶಃ ನಾನು ಉದ್ಘಾಟನೆ ಮಾಡುವಾಗಲೂ ಕೂಡ ಒಂದು ಮಾದರಿಯಾದ ರೀತಿಯಲ್ಲಿ ಉದ್ಘಾಟನೆಯನ್ನು ಮಾಡಿದೆ. ಒಬ್ಬ ಹೆಂಗಸು, ಒಂದು ಹೆಣ್ಣು ಮಗಳು, ಅದು ಕಮ್ಮಾರಿಕೆ ಕೆಲಸ ಮಾಡತಕ್ಕಂಥವ್ರು. ತನ್ನ ಗಂಡ ಅಕಾಲಿಕ ನಿಧನನಾದ ಮೇಲೆ ಕಮ್ಮಾರಿಕೆ ಕೆಲಸವನ್ನೇ ಮಾಡಿ ಬೇರೆ ಯಾವುದೇ ಆದಾಯ ಇಲ್ಲದೆ ತನ್ನ ಮೂರು ಜನ ಹೆಣ್ಣು ಮಕ್ಕಳನ್ನ ಉನ್ನತ ವಿದ್ಯಾಭ್ಯಾಸದವರೆಗೆ ಕಲಿಸ್ತಾಳೆ ಅವಳು. ಪ್ರಥಮ ಮಗಳು ಎಂ ಎ ಆಗ್ತಾಳೆ, ಮತ್ತೆ ಉಳಿದ ಇಬ್ಬರು ಮಕ್ಕಳನ್ನ ಡಿಗ್ರಿ ಮಾಡ್ತಾರೆ. ಬರೀ ಕಮ್ಮಾರಿಕೆ ಕೆಲಸ. ಕಮ್ಮಾರಿಕೆ ಕೆಲಸ ಅಂದ್ರೆ ಅದು ಗಂಡಸರು ಕಬ್ಬಿಣವನ್ನ ಗುದ್ದಿ ಮಾಡುವಂಥದ್ದು ಗಂಡಸರ ಕೆಲಸ. ಆದ್ರೆ ಆ ಹೆಣ್ಣು ಮಗಳು ಅದನ್ನ ಮಾಡಿ ಒಂದು ಸ್ವಾವಲಂಬಿ ಬದುಕಿಗೆ ಮಾದರಿಯಾಗಿ ನನಗೆ ಕಂಡದ್ರಿಂದ ಈ ಒಂದು ಕಚೇರಿಯ ಉದ್ಘಾಟನೆಗೆ ಆಕೆಯೇ ಮಾದರಿ, ಆಕೆಯೇ ಒಂದು ಪೂರಕವಾದಂತಹ ಶಕ್ತಿ ಅಂತ ಹೇಳಿ ಆ ಹೆಣ್ಣು ಮಗಳ ಕೈಯಲ್ಲಿ ನಾನು ಅದನ್ನು ಉದ್ಘಾಟನೆ ಮಾಡಿಸಿದೆ. ಬಹುಶಃ ಇಲ್ಲೂ ಕೂಡ ನಾವು ಆ ದಿವಸ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದ್ದೇವೆ.
ಏನು ಎಲ್ಲಿ ಕೆಲವು ಟೆಕ್ನಿಕಲ್ ತೊಂಬತ್ತು ಶೇಕಡ ಅಧಿಕಾರಿಗಳು ಪಾಪ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ, ಇದು ಇಂಪ್ಲಿಮೆಂಟ್ ಮಾಡಿದ್ದಾರೆ. ಅದು ಆ ಕಾಲ ನಿಮ್ಗೆ ಯಾವುದೇ ಒಂದು ಹೊಸ ಯೋಜನೆ ಇಂಪ್ಲಿಮೆಂಟ್ ಮಾಡೋದು ಅಷ್ಟು ಸುಲಭ ಅಲ್ಲ. ಅದರಲ್ಲೂ ಕೂಡ ನೇರ ಹಣ ವರ್ಗಾವಣೆ ಮಾಡತಕ್ಕಂಥ ಒಂದು ಕಾರ್ಯಕ್ರಮವನ್ನ ಬಹುಶಃ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯವರು ಬಹಳ ಯಶಸ್ವಿಯಾಗಿ ಸುಮಾರು ತೊಂಬತ್ತು ಮೂರು ಶೇಕಡ ಅವರು ಅದನ್ನ ಅನುಷ್ಠಾನ ಮಾಡಿದ್ದಾರೆ. ಸ್ವಲ್ಪ ನಮಗೆ ಹಿಂದೆ ಹಿನ್ನಡೆ ಇರುವುದು ಯುವ ನಿಧಿಯಲ್ಲಿ. ಯುವ ನಿಧಿ ಬಹಳ ಹಿನ್ನಡೆಯಲ್ಲಿದೆ. ಅದನ್ನು ನಾವು ಮೊನ್ನೆ ಕೇಳಿದ್ರು ಯಾವ ಕಾರಣಕ್ಕೆ. ಅದಕ್ಕೆ ಕೆಲವು ಏನು ಎಕ್ಸಂಪ್ಷನ್ಗಳನ್ನ ಹೇಳಿದ್ರು ಅವರು, ಆದ್ರೆ ಅದನ್ನು ನಾವು ಒಪ್ಪಲಿಲ್ಲ. ನಾವೇನು ಹೇಳಿದ್ದೇವೆ ಅಂತ ಹೇಳಿದ್ರೆ, ಪ್ರತಿ ತಾಲೂಕಿನಲ್ಲಿ ಪ್ರತಿ ತಾಲೂಕಿನಲ್ಲಿ ನಮ್ಮ ಈ ಗ್ಯಾರಂಟಿ ಯೋಜನೆಗಳ ಮೇಳವನ್ನ ಮಾಡಬೇಕು. ಸಿಕ್ಕಿದವರದಲ್ಲ, ಸಿಗದೇ ಇರುವವರನ್ನ ಕರೆದು ಆ ಮೇಳವನ್ನ ಮಾಡಬೇಕು. ಇಲ್ಲಿ ಯಾವ ಕಾರಣಕ್ಕಾಗಿ ಅವರು ಸಿಗಲಿಲ್ಲ ಅಂತ ಹೇಳೋದನ್ನ, ಆ ಕಾರಣಗಳನ್ನ ತಿದ್ದುವಂತ ಅಥವಾ ಅದನ್ನ ಸರ್ಕಾರದ ಮಟ್ಟದಲ್ಲಿ ವ್ಯಯಿಸ್ತಕ್ಕಂಥ ಕೆಲಸವನ್ನ ಪ್ರತಿ ತಾಲೂಕಲ್ಲಿ ಮಾಡಬೇಕು ಅಂತ ಮೊನ್ನೆ ನಿರ್ಣಯವನ್ನ ತೆಗೆದುಕೊಂಡಿದ್ದೇವೆ. ನಾನು ಈಗ ಅಧ್ಯಕ್ಷರ ಹತ್ರ ಮನವಿ ಮಾಡ್ತೇನೆ, ಪುತ್ತೂರಿನಲ್ಲೇ ಅದು ಪ್ರಾರಂಭ ಆಗಲಿ, ಆ ಮೇಳ ಪ್ರಥಮವಾಗಿ ಪುತ್ತೂರಿನಲ್ಲೇ ನಡೆಯಲಿ. ಜಿಲ್ಲೆಯ ಎಲ್ಲ ಅಧಿಕಾರಿಗಳನ್ನ ಕರೆದು ಕೂರಿಸಿ ಆ ಸಮಸ್ಯೆಗಳನ್ನ ಪರಿಹಾರ ಮಾಡೋದಕ್ಕೆ ನಾವೆಲ್ಲ ಪ್ರಯತ್ನ ಪಡೋಣ. ಯಾಕಂದ್ರೆ ಒಬ್ರಿಗೆ ಸಿಕ್ಕಿ ಒಬ್ರಿಗೆ ಸಿಗ್ಲಿಲ್ಲ ಅಂತ ಹೇಳಿದಾಗ ಆ ನೋವಿರ್ತದೆ. ಅರ್ಹರಾದವರಿಗೆ ಎಲ್ರಿಗೂ ಸಿಗಬೇಕು ಅಂತ ಹೇಳೋದು ನಮ್ಮ ಉದ್ದೇಶ. ನಮ್ಗೆ ಹೇಗೂ ಅಧಿಕಾರಿ ಮಟ್ಟದಲ್ಲೂ ಕೂಡ ಒಳ್ಳೆ ಅಧಿಕಾರಿಗಳಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಗೆ ಆ ಸಮಸ್ಯೆ ಏನಿಲ್ಲ. ಹಾಗಾಗಿ ಅದನ್ನ ಮಾಡೋಣ ಅಂತ ಹೇಳತಕ್ಕಂಥ ಮಾತನ್ನ ಹೇಳಿ ಅಧ್ಯಕ್ಷರಿಗೆ ಮತ್ತು ಸಮಿತಿಯವರಿಗೆ ವಿಶೇಷವಾಗಿ ಅಭಿನಂದನೆಯನ್ನ ಸಲ್ಲಿಸಿ, ನಮ್ಮ ಇವರು ಇವರವರ ಬಗ್ಗೆ ನಮಗೆ ಬಹಳ ಹಿಂದಿನಿಂದಲೇ ಪರಿಚಿತರು, ಬಹಳ ಪ್ರಾಮಾಣಿಕ, ದಕ್ಷ ಮತ್ತು ಸ್ಪಷ್ಟವಾಗಿ ಕಾರ್ಯನಿರ್ವಹಿಸ್ತಕ್ಕಂಥ ಇವರವರು ಇದ್ದಾರೆ. ಹಾಗಾಗಿ ಇಲ್ಲಿ ಅದನ್ನ ಮಾಡೋಣ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಬಂದು ಎರಡು ಮಾತುಗಳನ್ನು ಆಡೋದಕ್ಕೆ ಅವಕಾಶವನ್ನು ಕೊಟ್ಟ.
ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬರುವ ಮೊದಲು ನಾವು ಜನರಿಗೆ ಒಂದು ಭರವಸೆಯನ್ನು ಕೊಟ್ಟಿದ್ದೇವೆ. ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬಂದರೆ ಐದು ಗ್ಯಾರಂಟಿಗಳನ್ನು ನಾವು ಕೊಡ್ತೇವೆ ಅನ್ನೋ ವಿಚಾರವನ್ನು ಉಲ್ಲೇಖ ಮಾಡಿದ್ವಿ. ಐದು ಗ್ಯಾರಂಟಿಗಳನ್ನು ಅಧಿಕಾರಕ್ಕೆ ಬಂದ ಒಂದು ತಿಂಗಳ ಒಳಗೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಅವರು ಅನುಷ್ಠಾನಕ್ಕೆ ತಂದಿದ್ದರು. ಎಷ್ಟೋ ಸಾಧಕ ಬಾಧಕಗಳು, ಅದರಲ್ಲಿರುವ ತೊಂದರೆಗಳನ್ನು ಎಲ್ಲ ಸರಿ ಮಾಡಿಕೊಂಡು ಐದು ಗ್ಯಾರಂಟಿಗಳನ್ನು ಕೂಡ ಇವತ್ತು ಜನರಿಗೆ ತಲುಪಿಸುವಂತ ಕೆಲಸ ಮಾಡಿದೆ ಅಂತ ಹೇಳಿದ್ರೆ ಅದು ಕಾಂಗ್ರೆಸ್ ಸರ್ಕಾರಕ್ಕೆ ಸಲ್ಲುವಂತ ಕೀರ್ತಿ ಅಂತ ಹೇಳ್ತೇನೆ. ಅಧಿಕಾರಿಗಳ ಸಹಕಾರ ಇದೆ. ಒಂದು ಯೋಜನೆಯನ್ನು ಮೊದಲ ಬಾರಿಗೆ ತಂದು ಅನುಷ್ಠಾನಗೊಳಿಸುವುದು ಅಷ್ಟು ಸುಲಭದ ಕೆಲಸ ಅಲ್ಲ.
ಕೆಟಗರಿ ವೈಸ್ ಅವರನ್ನು ತಗೊಳ್ಬೇಕು, ಅವರಿಗೆ ಯಾರು ಅದಕ್ಕೆ ಅರ್ಹರಿದ್ದಾರೆ ಅಂತ ಮಾಡಬೇಕು. ಅದರಲ್ಲಿ ನಮ್ದು ಗೃಹಲಕ್ಷ್ಮಿ ಅಂತೂ ಭಾರಿ ಅದರಲ್ಲಿ ಕಾಂಪ್ಲಿಕೇಶನ್ ಇದ್ರು ಎಷ್ಟೋ ಜನ, ಯಾಕಂತ ಹೇಳಿದ್ರೆ ದುಡ್ಡು ಬರ್ತದೆ ಅಂತ ಹೇಳಿದ್ರೆ ನನಗೆ ದುಡ್ಡು ಬಂದಿಲ್ಲ, ನನಗೆ ಯಾಕೆ ಬಂದಿಲ್ಲ, ನನಗೆ ಬರ್ತಾ ಇದೆ ಯಾಕೆ ಬಂದಿಲ್ಲ, ಇದನ್ನು ಭಾರಿ ತೊಂದರೆ. ನಮ್ಮ ಕಚೇರಿಗೆ ಬಹುಶಃ ಮಹಿಳೆಯರ ದಿವಸಕ್ಕೆ ಒಂದು ಮುನ್ನೂರು ನಾನ್ನೂರು ಜನ ಫೋನ್ ಕರೆ ಮಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ನಮಗೆ ತಲೆಬಿಸಿ ಆಗ್ತಿತ್ತು, ಯಾವ ರೀತಿ ಇದನ್ನು ಕಂಟ್ರೋಲ್ಗೆ ತರೋದು, ಇವರಿಗೆ ಸೊಲ್ಯೂಷನ್ ಕೊಡೋದು. ಅದು ಕೇಳುವಾಗ ಪ್ರಶ್ನೆ ಮಾಡೋದು ಹೇಗೆ, ಎರಡು ಸಾವಿರ ರೂಪಾಯಿ ಬರ್ಕೊಂಡು ಓಡಿ ಅಂತ ಓಡಿ ಎರಡು ಸಾವಿರ ಅಂತ. ಅವ್ರದ್ದು ತಪ್ಪು ಯಾರು ಹೇಳುದಿಲ್ಲ, ಅವರು ಅವರ ಅವ್ರಿಗೆ ಗೊತ್ತಿಲ್ಲದೆ ಅವರ ಗಂಡ ಲೋನ್ ಮಾಡಿರ್ತಾರೆ, ಯಾವ್ದಕ್ಕೆ, ಮನೆ ತಗೊಳ್ಳಿಕ್ಕೆ. ಅಲ್ಲಿ ಅವರು ಇನ್ಕಮ್ ಟ್ಯಾಕ್ಸ್ ಫೈಲ್ ಮಾಡಿರ್ತಾರೆ ಬ್ಯಾಂಕಿನವರು, ಪ್ರೈವೇಟ್ ಬ್ಯಾಂಕಿನವರು. ಅದು ಅಲ್ಲಿ ಆಟೋಮೆಟಿಕ್ ಆಗಿ ರಿಜೆಕ್ಟ್ ಆಗಿರ್ತದೆ ಇನ್ಕಮ್ ಟ್ಯಾಕ್ಸ್ ಫೈಲ್ ಮಾಡಿದ್ರೆ. ಈ ಪಾಪದ ಅವ್ರಿಗೆ ಗೊತ್ತಿರುವುದಿಲ್ಲ, ಲೋನ್ ತಗೊಳ್ಳಿ, ಲೋನ್ ಕಟ್ಟಿರ್ತಾರೆ, ಕಟ್ಟಿಲ್ಲ ಅಂತ ಎಲ್ಲ ಗಂಡಂದಿರ ಬೇಜಾರು ಮಾಡಬೇಡಿ, ಅದು ಕಟ್ಟಿರ್ತಾರೆ. ಆದರೂ ಅದು ಲೀಗಲ್ ಇಂಪ್ಲಿಕೇಶನ್ ಆಗಿ ಅವರಿಗೆ ಸಿಗದಿರುವಂತಹ ಪರಿಸ್ಥಿತಿಗಳು ನಿರ್ಮಾಣ ಆಗಿತ್ತು. ಇವತ್ತು ಅದರಿಂದ ಒಂದಷ್ಟು ನಾವೆಲ್ಲ ಹೊರಗಡೆ ಬಂದಿದ್ವಿ. ಸರ್ಕಾರ ಕೂಡ ಬರೀ ಸರ್ಕಾರಗಳು ಕೆಲವು ಹಂತದಲ್ಲಿ ಮಾತ್ರ ಆಲೋಚನೆ ಮಾಡುವ ಬದಲು ಕಾಂಗ್ರೆಸ್ ಸರ್ಕಾರ ಅತ್ಯಂತ ಒಂದು ತಜ್ಞರ ತಂಡವನ್ನು ಮಾಡಿ ಎಲ್ಲ ಯೋಜನೆಗಳನ್ನು ಯಾವ ಮಟ್ಟಕ್ಕೆ ತಲುಪಿಸಬೇಕು, ಯಾವ ರೀತಿಯಲ್ಲಿ ಇಂಪ್ಲಿಮೆಂಟೇಷನ್ ಮಾಡಬೇಕು ಅನ್ನೋದರ ಬಗ್ಗೆ ಒಂದು ತಜ್ಞರ ತಂಡ ಇದೆ. ಇಲ್ಲ ನೀವೇ ಪ್ರಶ್ನೆ ಮಾಡ್ಕೊಳ್ಳಿ, ಐದು ಗ್ಯಾರಂಟಿಗಳನ್ನ ಆಲೋಚನೆ ಮಾಡಿದ್ವಿ, ಐದು ಗ್ಯಾರಂಟಿಗಳನ್ನ ಇಂಪ್ಲಿಮೆಂಟೇಷನ್ ಮಾಡಿದ್ವಿ. ಈಗ ಗ್ಯಾರಂಟಿ ಇಂಪ್ಲಿಮೆಂಟೇಷನ್ ಮಾಡಕ್ಕೆ ಈ ಸಮಿತಿಯನ್ನು ಯಾಕೆ ಮಾಡಿದ್ದು? ಇದಕ್ಕೆ ಆಲೋಚನೆಯನ್ನು ಕೊಟ್ಟವನು ಯಾರು? ನಾವು ಕೊಟ್ಟವರ? ಇಲ್ಲ, ಅದಕ್ಕೆ ಒಂದು ತಂಡಗಳಿದೆ. ಅಂದ್ರೆ ಯಾವುದೇ ವಿಚಾರವನ್ನು ಆಳವಾಗಿ ಪರಿಗಣಿಸುವಂತಹ ಒಂದು ತಂಡ ಕಾಂಗ್ರೆಸ್ ತಂಡ ಮಾಡಿದೆ. ಅದರಿಂದ ಈ ಪಂಚ ಗ್ಯಾರಂಟಿಗಳ ಈ ಯೋಜನೆಯನ್ನು ನಾವು ಇಂಪ್ಲಿಮೆಂಟೇಷನ್ ಮಾಡಲಿಕ್ಕೆ, ಸರಿಯಾದ ಫಲಾನುಭವಿಗಳಿಗೆ ಸಿಗ್ಲಿಕ್ಕೆ ಒಂದು ಅನುಷ್ಠಾನ ಸಮಿತಿಯನ್ನು ಮಾಡಿದ್ದಾರೆ. ಅನುಷ್ಠಾನ ಸಮಿತಿಗೆ ನಾವು ಒಂದಷ್ಟು ಸದಸ್ಯರು, ಎಷ್ಟು ಜನ ಸದಸ್ಯರು? ಹದಿನೈದು ಹದಿನೈದು ಅಧ್ಯಕ್ಷರು ಸೇರಿ ಹದಿನೈದು ಜನ ಸದಸ್ಯರಿದ್ದಾರೆ. ಒಮ್ಮೆ ನಿಂತುಕೊಳ್ಳಿ ನೋಡ, ಯಾರೆಲ್ಲ ಸದಸ್ಯರು, ನಾವು ಮುಖ ಆದ್ರೂ ನೋಡ್ತೇವೆ ಅಂತ. ಯಾರೆಲ್ಲ ಇಲ್ಲಿ ಬಂದವರಿಗೆ ಗೊತ್ತಾಗ್ಲಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಒಮ್ಮೆ ಸ್ವಲ್ಪ ಇಲ್ಲಿ ಬಂದೊಮ್ಮೆ ನಿಲ್ಲಿ, ಹದಿನೈದು ಒಂದು ಫೋಟೋ ತೆಗಿ. ಇನ್ನು ನಮಗೆ ಫೋನ್ ಬರ್ಲಿಕ್ಕಿಲ್ಲ ಕಚೇರಿಗೆ, ನಾವು ಒಂದು ಹಂತದಿಂದ ಹೊರಗೆ ಬರ್ತೇವೆ. ಯಾಕಂತಂದ್ರೆ ನಮಗೆ ಬೇರಷ್ಟು ಕೆಲಸಗಳನ್ನು ಇಂಪ್ಲಿಮೆಂಟೇಷನ್ ಮಾಡಲಿಕ್ಕೆ ಇದೆ. ಕಾರ್ಯಕರ್ತರು, ಪಕ್ಷದವರು ಯಾರು ಕೂಡ ಈ ಐದು ಗ್ಯಾರಂಟಿಗಳ ಬಗ್ಗೆ ಈ ಐದು ಗ್ಯಾರಂಟಿಗಳ ಬಗ್ಗೆ ಇವರನ್ನು ಸಂಪರ್ಕ ಮಾಡಬಹುದು. ಇವರು ಸರ್ಕಾರಿ ನೇಮಿತ ಅಧಿಕಾರಿಗಳ ತರನೇ, ಇವರಿಗೆ ಸರ್ಕಾರದಿಂದ ಕಚೇರಿ ಕೊಟ್ಟಿದ್ದಾರೆ. ಇವರು ಹೇಳಿದ್ದನ್ನು ಸರ್ಕಾರಿ ಅಧಿಕಾರಿಗಳು ಕೂಡ ಇಂಪ್ಲಿಮೆಂಟೇಷನ್ ಮಾಡುವ ಇಂಪ್ಲಿಮೆಂಟ್ ಮಾಡುವ ಅವಶ್ಯಕತೆ ಇದೆ.
ಇದು ಐದು ಗ್ಯಾರಂಟಿಗಳು ಇವತ್ತು ಗೃಹಲಕ್ಷ್ಮಿ ಇರ್ಲಿ, ಗೃಹ ಜ್ಯೋತಿ ಇರ್ಲಿ, ಅನ್ನ ಅನ್ನ ಭಾಗ್ಯ ಇರ್ಲಿ, ಶಕ್ತಿ ಯೋಜನೆ ಇರ್ಲಿ, ಯುವ ನಿಧಿ, ನೀವು ಈ ಈ ಐದು ಗ್ಯಾರಂಟಿಗಳಿಗೆ ಸಂಬಂಧಪಟ್ಟ ಹಾಗೆ ನೀವು ಅಧಿಕಾರಿಗಳಂತ ಮಾತಾಡುವಂತ ಜೋರು ಮಾಡೋಲ್ಲ, ಅಧಿಕಾರಿಗಳಂತ ಮಾತಾಡು ಮಾತಾಡಿ ಜನರಿಗೆ ಸೊಲ್ಯೂಷನ್ ಕೊಡುವ ಹಕ್ಕು ನಿಮಗೆ ಇದೆ ಅಂತ ಹೇಳಲಿಕ್ಕೆ ನಿಮ್ಮನ್ನು ಇಲ್ಲಿ ಕರೆದಿರುವಂತದ್ದು. ಯಾರು ಫೋನ್ ಮಾಡಿದ್ರು ನಾವು ಅವರಿಗೆ ಇಂಪ್ಲಿಮೆಂಟ್ ಅಲ್ಲಿ ಹೋಗಿ ಇಂಪ್ಲಿಮೆಂಟೇಷನ್ ನೀವು ಈಗ ಮೆಸ್ಕಾಂ ಇರ್ಲಿ, ಗೃಹ ಜ್ಯೋತಿ ಇರ್ಲಿ, ಆನಂತರ ಗೃಹಲಕ್ಷ್ಮಿ ಇರ್ಲಿ, ನೀವು ಅದನ್ನು ತಿಳ್ಕೊಳ್ಳುವಂತ ಕೆಲಸ ಮಾಡಿ. ನಿಮ್ಮ ಲಿಮಿಟೇಷನ್ ಏನು, ಯಾವ ರೀತಿ ಮಾಡಬಹುದು ಅದನ್ನು ತಿಳ್ಕೊಳ್ಳುವಂತ ಕೆಲಸಗಳನ್ನು ಕೂಡ ಮಾಡಬೇಕು. ಇವತ್ತು ಗೃಹ ಜ್ಯೋತಿಯಲ್ಲಿ ನಮ್ಮ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮೂವತ್ತ ನಾಲ್ಕು ಪಾಯಿಂಟ್ ಎರಡು ಐದು ಕೋಟಿ ರೂಪಾಯಿಯನ್ನು ನಮ್ಮ ಸರ್ಕಾರ ಇವತ್ತಿನವರೆಗೆ ಕೊಟ್ಟಿದೆ. ತಾಲೂಕು ಸಾರಿ ತಾಲೂಕಿನಲ್ಲಿ ಮೂವತ್ತ ನಾಲ್ಕು ಪಾಯಿಂಟ್ ಎರಡು ಐದು ಕೋಟಿ ರೂಪಾಯಿಯನ್ನು ಕೊಟ್ಟಿದೆ. ಗೃಹಲಕ್ಷ್ಮಿಯಲ್ಲಿ ಅರವತ್ತ ಏಳು ಪಾಯಿಂಟ್ ಮೂರು zero three zero crores rupees ಅನ್ನು ಇಲ್ಲಿವರೆಗೆ ನಾವು ಕೊಟ್ಟಿದ್ದೇವೆ. ಅನ್ನಭಾಗ್ಯದಲ್ಲಿ ಹತ್ತೊಂಬತ್ತು ಪಾಯಿಂಟ್ ಒಂದು ಎಂಟು ಕೋಟಿ ರೂಪಾಯಿಯನ್ನು ಕೊಟ್ಟಿದ್ದೇವೆ. ಶಕ್ತಿ ಯೋಜನೆಯಲ್ಲಿ ಇಪ್ಪತ್ತೆಂಟು ಕೋಟಿ ರೂಪಾಯಿಯನ್ನು ನಾವು ಕೊಟ್ಟಿದ್ದೇವೆ. ಯುವ ನಿಧಿಯಲ್ಲಿ ತೊಂಬತ್ತ ಒಂಬತ್ತು ಪಾಯಿಂಟ್ ಒಂಬತ್ತು ಪಾಯಿಂಟ್ ಒಂಬತ್ತು ಲಕ್ಷ ರೂಪಾಯಿ ಇಷ್ಟುವರೆಗೆ ಕೊಟ್ಟಿದ್ದೇವೆ. ಒಟ್ಟಿನಲ್ಲಿ ನೂರ ನಲವತ್ತೆಂಟು ಪಾಯಿಂಟ್ ಒಂಬತ್ತಾರು ಕೋಟಿ ರೂಪಾಯಿ ನಮ್ಮ ಪುತ್ತೂರು ವಿಧಾನಸಭಾ ಕ್ಷೇತ್ರಕ್ಕೆ ಈ ಒಂದು ವರ್ಷ ಬಂಟ್ವಾಳದ ಬರುವುದಿಲ್ಲ, ಪುತ್ತೂರು ಈ ಭಾಗದ ತಾಲೂಕದು ಒಂದೂರ ನಲವತ್ತೆಂಟು ಪಾಯಿಂಟ್ ಒಂಬತ್ತಾರು ಕೋಟಿ ರೂಪಾಯಿಯನ್ನು ನಾವು ಬಡವರ ಕೈಗೆ ಸೇರಿದೆ. ಯಾವ ಸರ್ಕಾರನೂ ಕೊಡ್ಲಿಲ್ಲ. ಇಂಥ ಒಂದು ಒಳ್ಳೆಯ ಯೋಜನೆಗೆ ಒಂದು ಅದನ್ನು ಪರಿಪೂರ್ಣವಾಗಿ, ಅದರಲ್ಲೂ ಕೂಡ ಗೃಹಲಕ್ಷ್ಮಿ ನಾವು ಎಂಬತ್ತ ಏಳು ಪರ್ಸೆಂಟ್ ಜನರಿಗೆ ಮನೆ ಮನೆಗೆ ಮುಟ್ಟಿದೆ. ಗೃಹ ಜ್ಯೋತಿ ತೊಂಬತ್ತ ಮೂರು ಪರ್ಸೆಂಟ್ ಜನರಿಗೆ ಮನೆ ಮನೆಗೆ ಮುಟ್ಟಿದೆ. ಎಂಬತ್ತ ಏಳು ಪರ್ಸೆಂಟ್ ಯಾಕೆ ಅಂತ ನೀವು ಕೇಳಬಹುದು. ಅದರಲ್ಲಿ ಒಂದಷ್ಟು ಕೆಲವು ವಿಚಾರಗಳು, ರೇಷನ್ ಕಾರ್ಡ್ ಅಪ್ಡೇಟ್ ಆಗದಿರುವುದು, ಇನ್ಕಮ್ ಟ್ಯಾಕ್ಸ್ ಕೆಲವು ಲಿಂಕ್ ಆಗಿರುವಂತದ್ದು, ಕೆಲವರು ಜಿ ಎಸ್ ಟಿ ಎಂಟ್ರಿ ಮಾಡಿರುವಂತದ್ದು, ಇಂಥದ್ದೆಲ್ಲ ಟೆಕ್ನಿಕಲ್ ಪ್ರಾಬ್ಲಮ್ ಇಂದ ಕೆಳಗೆ ಸಿಕ್ಕವರಿಗೆ ಸಿಗುವಂತದ್ದು ಆಗಲಿಲ್ಲ. ಅದನ್ನು ಕೂಡ ಅವರು ಅರ್ಹರಿದ್ರೆ ಮುಂದಿನ ದಿವಸಗಳಲ್ಲಿ ನಮ್ಮ ಗ್ಯಾರಂಟಿ ಸಮಿತಿಯವರು ಮಾಡಿಕೊಡುವಂತ ವ್ಯವಸ್ಥೆಗಳಿದೆ. ಮೊನ್ನೆ ಎರಡು ತಿಂಗಳು ಚುನಾವಣೆ ನಂತರ ಎರಡು ತಿಂಗಳು ನಮ್ಮ ಗೃಹಲಕ್ಷ್ಮಿ ತಡ ಆಗಿತ್ತು. ಎರಡು ತಿಂಗಳು ಅವ್ರಿಗೆ ಬಂದಿರಲಿಲ್ಲ. ಏನು ಫೋನ್ ಮಾಡುವ ಕಥೆ ಅಂತ ಕೇಳಿದ್ರೆ, ನಾನು ಕೆಲವರ ಹತ್ರ ಕೇಳಿದೆ, ಇಲ್ಲಿ ಓಟು ಮಾಡ್ತಾನೆ ನೆನಪಾಯ್ತು ಗೃಹಲಕ್ಷ್ಮಿದ ಅಂತ. ಗೃಹಲಕ್ಷ್ಮಿ ಬೋರ್ಡ್ ಅಂತ ನಿಮ್ಗೆ ಓಟ್ ಹಾಕಿ ಹೋಗ್ಲು ನೆನಪಾಗ್ಲಿಲ್ವ ಅಕ್ಕ? ವಿಜಯೇಂದ್ರ ಓಟ್ ಮಾಡ್ದ ಅಲ್ಲ ಬಂತಿದ್ದೆ ಅಂತ.
ತಡಮಲ್ಪುಡ್ಚಿ ಐದು ಗ್ಯಾರಂಟಿಯನ್ನು ನಾವು ಕೊಟ್ಟಿದ್ದೇವೆ. ಯಾರು ಹೇಳಿದ್ರಂತೆ ಅದನ್ನು ನಿಲ್ಲಿಸ್ತಾರೆ, ನಿಗಲಿಗೆ ನಾನೇ ಜಿದಾಲತಿ ಗುಜ್ಜಿ ಅಂತ. ನಾನು ಹೇಳಿದೆ ಏನಿಲ್ಲ, ಗೃಹಲಕ್ಷ್ಮಿ ಒಂದು ಮನೆ ಮನೆಗೆ ಕೊಡ್ತೇವೆ, ಅದರ ರುಚಿ ತೆರಿಬೇಕಲ್ಲ, ಅದಕ್ಕೊಂದು ಎರಡು ತಿಂಗಳು ಸ್ವಲ್ಪ ಈ ಕಷ್ಟ ಬಂದು ದುಡ್ಡು ಮಾಡಿದ್ರೆ ಮಾತ್ರ ಅದರ ರುಚಿ ಸಿಗುವಂಥದ್ದು. ಯಾರಾಗ್ಲಿ ಯಾವಾಗ್ಲಿ ಎಲ್ಲ ದುಡ್ಡು ಮಾಡುವಾಗ ಸ್ವಲ್ಪ ಕಷ್ಟ ಬರ್ಬೇಕಲ್ಲ. ಯಾಕಂದ್ರೆ ಎರಡು ದಿವಸ ಬಂದ್ ತಿಂಗಳು ಬಂದಿಲ್ಲ ಅಂತಂದ್ರೆ ಆ ಗೃಹಲಕ್ಷ್ಮಿ ರುಚಿ ಇದೆ ಮಾರ್ರೆ, ಬೇಕು ಅಂತ ಇದು ಬರ್ತಾ ಇದೆ, ಧರ್ಮಕ್ಕೆ ಬರ್ತಾ ಇದೆ ಸ್ವಾಮಿ, ಬರ್ಲಿ ಆ ಕಡೆಯಿಂದ. ಅದು ಆಗಬಾರ್ದು. ಅದಕ್ಕಾಗಿ ಅದರಲ್ಲೂ ರುಚಿ, ಅದು ಒಳ್ಳೆಯ ರೀತಿಗೆ ಒಳ್ಳೆಯ ಕೆಲಸಕ್ಕೆ ಉಪಯೋಗ ಆಗುವಂತ ಕೆಲಸಗಳು ಆಗ್ಬೇಕು. ಆ ರೀತಿಯಲ್ಲಿ ಯಾವುದೇ ಯೋಜನೆಗಳನ್ನು ಸರ್ಕಾರ ನಿಲ್ಲಿಸುವಂತಹ ವಿಚಾರಗಳಿಲ್ಲ, ಅದನ್ನು ಕೊಡುವಂತಹ ಕೆಲಸವನ್ನು ಮಾಡ್ತದೆ. ಇವತ್ತು ನಮ್ಮ ಗ್ಯಾರಂಟಿ ಸಮಿತಿಯ ಇಲ್ಲಿಯ ಅಧ್ಯಕ್ಷರು ಆಗಿರುವಂತಹ ಉಮಾನಾಥ್ ಶೆಟ್ಟರು, ನಾನು ಅವರ ಹತ್ರ ಹೇಳುವುದಿಷ್ಟೇ, ಹದಿನೆಂಟು ಜನರ ದೊಡ್ಡ ತಂಡ ಇದೆ, ಒಬ್ಬೊಬ್ಬರು ಒಂದೊಂದು ದಿವಸ ಆಫೀಸಲ್ಲಿ ಕೂಡಿಸುವಂತ ಕೆಲಸಗಳನ್ನು ಮಾಡಬೇಕು. ಏನಾದ್ರೂ ತೊಂದರೆಗಳಿದ್ದಾಗ ಅಲ್ಲಿ ಇಲ್ಲ ಅಂತ ಆಗ್ಬಾರ್ದು, ಫೋನ್ ನಂಬರ್ಗಳನ್ನು ಕೊಡಬೇಕು, ಕೂಡಲೇ ಅವರಿಗೆ ಸ್ಪಂದನೆ ಕೊಡಬೇಕು. ಹೌದು, ಇಲ್ಲಿ ಗ್ಯಾರಂಟಿ ಯೋಜನೆ ಒಂದು ಕಚೇರಿ ಓಪನ್ ಆಗಿದೆ, ನಮಗೆ ಸ್ಪಂದನೆ ಕೊಡುವಂತ ಕೆಲಸಗಳು ಆಗಿದೆ. ಈ ಸದಸ್ಯರು ಕೂಡ ಒಂದು ತಪ್ಪಿಯೂ ಕೂಡ ಅವರ ಬಾಯಲ್ಲಿ ಒಂದು ಸ್ವಲ್ಪ ಉಡಾಫೆಯ ಮಾತು ಬರಬಾರ್ದು. ಆಗ್ಲಿಕ್ಕಿಲ್ಲ ನಿಮಗೆ ಕೆಲವು ವಿಚಾರಗಳು ನಿಮಗೆ ಸೊಲ್ಯೂಷನ್ ಕೊಡ್ಲಿಕ್ಕೆ ಆಗ್ಲಿಲ್ಲ. ಕೆಲವರು ಕೇಳುವಾಗ ಅವರು ಸ್ವಲ್ಪ ಜೋರಾಗಿ ನಿಮ್ಮ ಹತ್ರ ಕೇಳುವಂತ ಕೆಲಸಗಳನ್ನು ಮಾಡ ನಮ್ಮ ಹತ್ರ ಕೇಳ್ತಾರೆ, ಓಡಿ ದುಡ್ಡು ಒಡ್ಡಿ ನಾನೇ ಬರ್ತಿದ್ದೆ ಓಡ್ ಬರ್ತೇನೆ ಈಗ. ಆಗ ನಾನು ಬೈದ, ನಾವು ಸಮಾಧಾನ ಆದ್ರೆ ಅವರು ಸಮಾಧಾನ ಆಗ್ತದೆ. ಅಧಿಕಾರಿಗಳಿಗೆ ನಾವು ಸ್ವಲ್ಪ ಸ್ವಲ್ಪ ಜೋರು ಮಾಡ್ತೀವಿ ಒಮ್ಮೊಮ್ಮೆ, ಆದ್ರೆ ಯಾರು ಫೋನ್ ಮಾಡಿದವರಿಗೆ ನಾವು ಯಾರಿಗೂ ಜೋರು ಮಾಡುವಂತ ಸಂಗತಿಗಳೇ ಇಲ್ಲ. ನಾವು ಎಲ್ಲಿ ಮಾತಾಡ್ಬೇಕಂತಂದ್ರೆ ಎರಡು ಸಲ ನೀವು ಸಮಾಧಾನದಲ್ಲಿ ಮಾತಾಡಿದ್ರೆ ಅವರು ಸಮಾಧಾನ ಆಗ್ತದೆ. ಒಟ್ಟು ನಮ್ಮ ಕರ್ತವ್ಯ ಸೇವೆ ಅನ್ನೋದು ನಮ್ಮ ಮನೋಭಾವನೆ ನಮ್ಮ ಹತ್ರ ಇರಬೇಕು. ಆ ರೀತಿ ಸೇವೆ ಕೊಡುವಂತ ಕೆಲಸಗಳು ಖಂಡಿತ ಉಮಾನಾಥ್ ಶೆಟ್ಟರು ಮತ್ತೆ ಅವರ ತಂಡ ಮಾಡ್ತಾರೆ. ಆ ರೀತಿಯಲ್ಲಿ ನಾವು ಎರಡು ಬ್ಲಾಕ್ ಅಧ್ಯಕ್ಷರುಗಳು ನಾವು ಸೇರಿ ನಿಮ್ಮನ್ನು ಆಯ್ಕೆ ಮಾಡುವಂತ ಕೆಲಸವನ್ನು ಮಾಡಿದ್ದೇವೆ. ಒಳ್ಳೆಯ ಒಂದು ಕಚೇರಿ ಕೂಡ ನಾನು ಕೂಡ ಗ್ರಹಿಸಿಲ್ಲ ಇಷ್ಟೊಂದು ಒಳ್ಳೆಯ ಕಚೇರಿ ಇದೆ ಅಂತ. ಒಂದು ಕಚೇರಿ ಇರ್ಬೋದು, ಸರ್ಕಾರದವರಲ್ಲ, ಒಂದು ರೂಮ್ ಕೊಟ್ಟು ಒಂದು ಬೀಗ ಹಾಕಿ ಕೊಟ್ಟಿರ್ಬೋದು ಅಂತ ನಾನು ತಿಳ್ಕೊಂಡೆ. ಅದು ಸರ್ಕಾರವನ್ನು ಇಷ್ಟು ಚೆನ್ನಾಗಿ ಮಾಡ್ತಾರೆ ಅಂದ್ರೆ ಒಳ್ಳೆಯ ಕಚೇರಿಗಳನ್ನು ಮಾಡುವಂತಹ ಕೆಲಸಗಳಾಗಿದೆ. ಕಾರ್ಯಕರ್ತರಿಗೆ ನಿಮ್ಗೆಲ್ಲ ನಮಗೆಲ್ಲ ಒಂದು ಅವಕಾಶ ಸಿಕ್ಕಿದೆ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಒಂದು ದೊಡ್ಡ ಮರವಾಗಿ ಬೆಳೆದ್ರೆ ಅದರ ನೆರಳು ತುಂಬಾ ಜನರಿಗೆ ಸಿಗ್ತದೆ, ಅದರಲ್ಲಿ ಸಿಗುವಂತಹ ಹಣ್ಣು ತುಂಬಾ ಜನರಿಗೆ ಸಿಗ್ತದೆ, ಅದರಲ್ಲಿ ಹಣ್ಣು ಪ್ರಾಣಿ ಪಕ್ಷಿಗಳಿಗೆ ಸಿಗ್ತದೆ. ಅದೇ ರೀತಿ ಒಂದು ಪಕ್ಷ ದೊಡ್ಡದಾಗಿ ಬೆಳೆದ್ರೆ ನಮ್ಮೆಲ್ಲರ ಸಹಕಾರದಿಂದ ಅದು ಎಲ್ರಿಗೂ ನೆರಳು ಕೊಡುವಂತಹ ಕೆಲಸ ಆಗ್ತದೆ. ತುಂಬಾ ಜನರಿಗೆ ನೆರಳು, ಈ ನೆರಳನ್ನು ತುಂಬಾ ವರ್ಷ ನಾವು ಪಡೆಯಬೇಕಾದ್ರೆ ನಮ್ಮ ಸಾಧನೆಗಳು ಸ್ವಲ್ಪ ಅಚ್ಚುಕಟ್ಟಾಗಿದ್ರೆ ನೆರಳನ್ನು ತುಂಬಾ ವರ್ಷ ಪಡ್ಕೊಳ್ಳುವಂತ ಕೆಲಸವನ್ನು ಮಾಡಬಹುದು. ಆ ರೀತಿ ಗಮನದಲ್ಲಿ ಇಟ್ಕೊಂಡು ಎಲ್ಲರೂ ಸಹಕಾರಿಯಾಗಿ ಕೆಲಸ ಮಾಡಿ ಜನರಿಗೆ ಸೇವೆ ಕೊಡುವಂತಹ ಕೆಲಸ ಪ್ರಾಮಾಣಿಕತನದಲ್ಲಿ ಮಾಡುವ ಇವತ್ತು ಉದ್ಘಾಟನೆ ಮಾಡಿದಂತಹ ಈ ಕಚೇರಿ ಯಶಸ್ವಿಯಾಗಿ ಕಾರ್ಯನಿರ್ವಹಣೆ ಮಾಡಿ ಜನರ ಮೆಚ್ಚುಗೆಗೆ ಪಾತ್ರರಾಗಲಿ ಅಂತ ನಿಮಗೆ ಶುಭ ಹಾರೈಕೆಗಳಿಂದ ನನ್ನ ಮಾತನ್ನು ಮುಗಿಸ್ತೀನಿ.
ಬೇರೆ ಕಾರ್ಯಕ್ರಮದಲ್ಲಿ ಇರುವುದರಿಂದ ಒಟ್ಟಾಗಿ ನಮಗೆ ಜಿಲ್ಲೆಯಲ್ಲಿ ಎರಡು ಸಭೆಗಳನ್ನು ಮಾಡಿದಾಗ ಈ ಒಂದು ಗ್ಯಾರಂಟಿಯ ಅನುಷ್ಠಾನದ ವೇಗ ಎಷ್ಟಿದೆ ಅನ್ನೋದನ್ನ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗಿದೆ. ಅದರ ನಂತರ ಈ ಒಂದು ಕಚೇರಿ ಉದ್ಘಾಟನೆ ಮಾಡುವ ಮೊದಲು ನಾನು ಮೊನ್ನೆ ಶನಿವಾರ ದಿವಸ ನಮ್ಮ ತಾಲೂಕಿನ ಅಧಿಕಾರಿಗಳನ್ನ ನಮ್ಮ ಯುವ ಮೂಲಕ ಕರೆಸ್ಕೊಂಡು ಒಂದು ಮಾಹಿತಿಯನ್ನ ಕಲೆಕ್ಟ್ ಮಾಡಿದ್ದೇನೆ. ಕೆಲವು ಸಮಸ್ಯೆಗಳನ್ನ ಗುರುತು ಮಾಡಿದ್ದೇವೆ. ಇವತ್ತು ನಮ್ಮ ಈ ಒಂದು ಪುತ್ತೂರು ಕ್ಷೇತ್ರ ಬಂಟ್ವಾಳ ಮತ್ತೆ ಪುತ್ತೂರು ತಾಲೂಕಲ್ಲಿ ಬರೋದರಿಂದ, ನಾವು ಪುತ್ತೂರು ತಾಲೂಕಿಗೆ ಸೀಮಿತವಾಗಿರುವಂತಹ ಸಮಿತಿ ಆಗಿರೋದ್ರಿಂದ ನಾವು ಈವರೆಗೆ ಎಲ್ಲ ಐದು ಗ್ಯಾರಂಟಿಗಳಲ್ಲಿ ನೂರ ನಲವತ್ತೆಂಟು ಕೋಟಿ ತೊಂಬತ್ತಾರು ಲಕ್ಷ ಹಣವನ್ನ ನಮ್ಮ ಪುತ್ತೂರು ತಾಲೂಕಿನವರಿಗೆ ಈ ಯೋಜನೆ ಮೂಲಕ ಜಮೆ ಮಾಡಿದೆ ಅನ್ನೋದು ಅಧಿಕೃತ ಮಾಹಿತಿ ನಮಗೆ ಇವತ್ತು ಕೊಡ್ತಾ ಇದ್ರೆ ನಮ್ಗೆ ಬಹಳಷ್ಟು ತೃಪ್ತಿ ಇದೆ. ಅದರ ಒಟ್ಟಿಗೆ ನಾವು ಬಂಟ್ವಾಳದಲ್ಲಿ ನಿನ್ನೆ ಇಪ್ಪತ್ತ್ ಮೂರನೇ ತಾರೀಕಲ್ಲಿ ಕೂಡ ಕಚೇರಿ ಉದ್ಘಾಟನೆ ಆಗ್ತದೆ. ನಮ್ಮ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತ ಹತ್ತು ಗ್ರಾಮಗಳ ಒಂದು ಮಾಹಿತಿಯನ್ನು ಮತ್ತೆ ಸೇರಿಸಿಕೊಂಡು ನಮ್ಮ ಇಡೀ ಕ್ಷೇತ್ರದಲ್ಲಿ ಏನೆಲ್ಲ ಎಷ್ಟು ಜನರಿಗೆ ಎಷ್ಟು ಫಲಾನುಭವಿಗಳಿದ್ದಾರೆ ಮತ್ತೆ ಎಷ್ಟು ನಾವು ಸಹಾಯಧನವನ್ನು ಅವರ ಖಾತೆಗೆ ಜಮೆ ಮಾಡಿದ ಅನ್ನೋದನ್ನ ಕೂಡ ನಾವು ಮುಂದೆ ಆ ರೀತಿಯಲ್ಲಿ ಕೆಲಸ ಮಾಡ್ತೇವೆ. ಇನ್ನು ನಮ್ಮಲ್ಲಿ ನಮ್ಮ ಜಿಲ್ಲೆಯಲ್ಲಿ ತಗೊಂಡ್ರೆ ಸುಮಾರು ಐದು ಸಾವಿರ ಜನ ಗೃಹಲಕ್ಷ್ಮಿಯಲ್ಲಿ ನಮ್ಮ ಜಿ ಎಸ್ ಟಿ ಇರ್ಬೋದು ಅಥವಾ ಇನ್ಕಮ್ ಟ್ಯಾಕ್ಸ್ ನಲ್ಲಿ ಇನ್ನು ಯಾರು ಅರ್ಜಿ ಕೊಟ್ಟಂತ ಫಲಾನುಭವಿಗಳ ಖಾತೆಗೆ ಹಣ ವರ್ಗಾವಣೆ ಆಗಲಿಲ್ಲ. ಅದನ್ನು ಕೂಡ ನಾವು ಮೊನ್ನೆ ಜಿಲ್ಲಾ ಸಮಿತಿಯ ಸಭೆಯಲ್ಲಿ ಚರ್ಚೆ ಮಾಡಿ ಈಗ ನಾವೆಲ್ಲ ಬಂದಂತ ಫಲಾನುಭವಿಗಳನ್ನ ಇಲಾಖೆ ಮೂಲಕ I T ಅಥವಾ ನಮ್ಮ ಜಿ ಎಸ್ ಟಿ ಆಫೀಸಿಗೆ ಹೋದ್ರೆ ಅದು ಇನ್ನು ಐದು ವರ್ಷ ಮುಗಿದ್ರು ಅದು ಕ್ಲಿಯರ್ ಆಗ್ಲಿಕ್ಕಿಲ್ಲ ಅನ್ನೋ ದೃಷ್ಟಿಯಲ್ಲಿ ನಿಮ್ಮ ನಮ್ಮ ಜಿಲ್ಲಾ ಸಮಿತಿ ಅದನ್ನ ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ ತೀರ್ಮಾನ ಮಾಡಿದೆ. ನಮ್ಮ ಎಲ್ಲ ತಾಲೂಕಿನ ನಾನು ಅಧಿಕಾರಿಗಳ ಹತ್ರ ವಿನಂತಿ ಮಾಡೋದು, ನಮ್ಮಲ್ಲಿ I T ಮತ್ತು ಜಿ ಎಸ್ ಟಿ ವ್ಯಾಪ್ತಿಯಲ್ಲಿರುವಂತಹ ಒಂದು ಪಟ್ಟಿಯನ್ನು ನೀವು ಕೊಟ್ರೆ ನಾವು ಜಿಲ್ಲಾ ಸಮಿತಿಯಲ್ಲಿ ಅದನ್ನ ಇಟ್ಬಿಟ್ಟು ಅದನ್ನ ಬೇಕಾದ ಕೆಲಸಗಳನ್ನು ಮಾಡಿ ಅದಕ್ಕೆ ಎಷ್ಟು ಜನರಿಗೆ ನಾವು ನ್ಯಾಯ ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ ಅದನ್ನ ನಾವು ಪ್ರಯತ್ನ ಮಾಡಲಿಕ್ಕೆ ನನ್ನೆಲ್ಲ ಸಮಿತಿಯ ಸದಸ್ಯರು ಮತ್ತು ನಮ್ಮ ಅಧಿಕಾರಿಗಳ ಸಹಕಾರದೊಂದಿಗೆ ಇದು ಒಂದು ಸಹಭಾಗಿತ್ವದ ಕಾರ್ಯಕ್ರಮ. ಅಧಿಕಾರಿಗಳು ಬೇರೆ, ಸಮಿತಿಗಳು ಬೇರೆ ಅಂತೇಳಿ ಒಂದು ದಿಕ್ಕಲ್ಲಿ ಹೋದ್ರೆ ಇದನ್ನ ನೂರು ಶೇಕಡ ಮುಟ್ಲಿಕ್ಕೆ ಸಾಧ್ಯ ಆಗುದಿಲ್ಲ. ಇದು ಅಧಿಕಾರಿಗಳು ಮತ್ತು ನಮ್ಮ ಸಮಿತಿ ಒಂದೇ ಮನಸ್ಸಿನಿಂದ ಒಂದೇ ಸಹಭಾಗಿತ್ವದಲ್ಲಿ ಕೆಲಸ ಮಾಡಲಿಕ್ಕೆ ನಾವೆಲ್ಲ ಪ್ರಯತ್ನ ಮಾಡೋಣ. ಅದಕ್ಕಲ್ಲಿ ನಿಮ್ಮ ಸಹಕಾರ ಇರಲಿ, ಅದರೊಟ್ಟಿಗೆ ನಮ್ಮೆಲ್ಲ ಬಂಧುಗಳ ಸಹಕಾರ ಇರಲಿ ಅಂತ ಕೇಳಿಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ತೆ.